ಹಿಂದೆ ಅಲ್ಲಿಂದ ಇದಾಯ್ತು.
ಸರ್ ಬನ್ನಿ.
ಸೂರಣ್ಣ ಹಿಂದಕ್ಕೆ ಸ್ವಲ್ಪ.
ಬನ್ನಿ.
ಮೂರು ಸಲ ಹೊಡೀರಿ. ಮಣ್ಣಲ್ಲಿ ಬಿಡಿ, ಗುದ್ಲಿಲ್ಲಿ ಬೀಳ್ತಾ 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 ಕೊನೆಯಲ್ಲಿ ಹೊಡಿಬೇಕಾಯ್ತು.
ಈ ಏನು 95 ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಈ ಕಾಮಗಾರಿ ನಡೀತದೆ. ಲಿಂಕ್ ಕೆನಲ್ ಕಾಮಗಾರಿ ಇದು 9 ಕಿಲೋಮೀಟ್ರು ಕೆಲಸ ಆಗುತ್ತೆ. ಈ ಲಿಂಕ್ ಕೆನಲ್ಲು ಎಷ್ಟು 5,000 ಚಿಲ್ಲರೆ ಅಚ್ಚುಕಟ್ಟಿಗೆ, 5,300 ಎಕರೆ ಅಚ್ಚುಕಟ್ಟಿಗೆ ಬೇಕಾಗಿರೋಂಥ ಒಂದು ಲಿಂಕ್ ಕೆನಲ್. ಇದನ್ನ ಕಾಮಗಾರಿನ ಚಾಲನೆ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ಇದು ಬನ್ನೂರು ಕಡೆಯಿಂದ, ಬನ್ನೂರು ಆ ಕಡೆಯಿಂದನೂ ಅಲ್ಲಿಗೂ ಕನೆಕ್ಟ್ ಆಗುತ್ತೆ. ಸೊ ಈ ಎರಡು ಈಗ ನಮ್ಮ ತಾಲೂಕು ಮತ್ತು ಈ ಬನ್ನೂರು ಕಡೆಯಿಂದ ಶ್ರೀರಂಗಪಟ್ಟಣ ಇದ್ರ ಮೂಲಕ ಕನೆಕ್ಟ್ ಆಗುತ್ತೆ. ಸೊ 95 ಕೋಟಿ ವೆಚ್ಚದಲ್ಲಿ ಈ ಕಾರ್ಯನ ಶುರು ಮಾಡ್ತೀವಿ.
ಸರ್, ಈಗ KRS ಅಣೆಕಟ್ಟಲ್ಲಿ ನೀರಿದೆ. ಈ ಟೈಮಲ್ಲಿ ನಾಲಾ ಕಾಮಗಾರಿನ ಕೈಗೆತ್ಕೊಂಡಿರೋದ್ರಿಂದ ರೈತರಿಗೆ ತೊಂದರೆ ಆಗಲ್ವಾ ಸರ್?
ಈಗ ಇದು ಈ ನೀರು ಈ ಲಿಂಕ್ ಕೆನಲ್ಗಳಲ್ಲಿ ನೀರು ಇರಲ್ಲ. ಈಗ ಕೇಳಿದ್ರು ಸ್ವಲ್ಪ ಜನ, ಈ ಕಬ್ಬು ಇನ್ನೊಂದು ಸ್ವಲ್ಪ ದಿನದಲ್ಲಿ ಒಡೆದು ಬಿಡ್ತೀವಿ ಅಂತ.
ಹಾಂ ಸರ್.
ಇಲ್ಲಿ ನೀರು ಇರಲ್ಲ ಅಂತ ಡಿಸೈಡ್ ಮಾಡಿ IC ಮೀಟಿಂಗಲ್ಲಿ ಇದನ್ನೆಲ್ಲ ಚರ್ಚೆ ಮಾಡಿ ಈ ಕಾಮಗಾರಿನ ಶುರು ಮಾಡಿರೋಂಥದ್ದು. ಇಲ್ಲಿ ನೀರು ಕೊಡಲ್ಲ ಅನ್ನೋದು ಡಿಸೈಡ್ ಮಾಡಿರೋದ್ರಿಂದ ಇಲ್ಲಿ ಈ ಕಾಮಗಾರಿ ಶುರು 6 ಮಂತ್ಸ್.
6 ಮಂತ್ ಸರ್. ಓಕೆ, ಅಲ್ಲಿ ನೋಟಿಫಿಕೇಶನ್ ಹೊಡ್ಸಿದ್ರು ಸರ್ ಇದ್ರ ಬಗ್ಗೆ ರೈತರಿಗೆಲ್ಲ?
ಇಲ್ಲ, ಇದೆಲ್ಲ ಮುಂಚೆ.
ಈಗ ಅವಧಿ ಎಷ್ಟರೊಳಗೆ ಪೂರ್ಣ ಆಗ್ಬೋದು ಸರ್ ಇದು?
ಎಷ್ಟು ಅವಧಿ ಒಳಗಡೆ? 6 ಮಂತ್ಸ್ ಒಳಗಡೆ
ಸರ್, ಈಗ ನಮ್ಗೆ ಬಂದ ಮಾಹಿತಿ ಪ್ರಕಾರ ಯಾವುದೋ ನೋಟಿಫಿಕೇಶನ್ ಹೊಡಿಸಿಲ್ಲ ಅಂತ ಒಂದು ಮಾಹಿತಿ ಬಂತು ನಿಮ್ಮ
ಎಲ್ಲ ICC ಮೀಟಿಂಗಲ್ಲೇ ಆಗಿರೋದು ನೋಟಿಫಿಕೇಶನ್.
ಯಾಕೆಂದರೆ ಇದು 6 ತಿಂಗಳು ನೀರು 6 ತಿಂಗಳು ಸ್ಟಾಪ್ ಮಾಡುತ್ತೆ ಅಂತ ನೋಟಿಫಿಕೇಶನ್ ಇದೆ ಸರ್. ಆದರೆ ಇಷ್ಟು ವರ್ಷದಲ್ಲಿ ನಾಲೆ ನೀರಿದ್ದ ಸಂದರ್ಭದಲ್ಲಿ ಯಾವತ್ತೂ ನೀರು ನಿಲ್ಲಿಸಲ್ಲ ನಾಲೆಯಲ್ಲಿ.
ಕರೆಕ್ಟ್.
ಪ್ರತಿ ಆ ವರ್ಷವಿಡೀ ನೀರು ಹರಿತಾ ಇತ್ತು ನಾಲೆಯಲ್ಲಿ ಬಂದಾಗ.
ಈಗ ಅದೇನಂದ್ರೆ ಅದು ಅರ್ಥ ಆಯ್ತು, ಯಾವ ಲೀಕೇಜ್ ಇರ್ತದೆ, ಅವು ಬರ್ತಾ ಇರ್ತದೆ ನೀರು. ಬಟ್ ಏನಂದ್ರೆ ಇದನ್ನು ಮಾಡರ್ನೈಸ್ ಮಾಡಲಿಲ್ಲ ಅಂತಂದ್ರೆ ಮುಂದಕ್ಕೂ ಕಷ್ಟ ಆಯ್ತದೆ.
ಓಕೆ ಓಕೆ
ಈಗ ನಾವು ಲಾಸ್ಟ್ ಟೈಮು ರಿಸ್ಕ್ ತಗೊಂಡು ಏನೋ VC canal modernise ಮಾಡಿರೋದಕ್ಕೆ ಈಗ ಟೇಲ್ ಎಂಡಿಗೆ ಮುಂಚೆ ದಿನಗಟ್ಟಲೆ ಬೇಕಾಯ್ತು.
ಹಾಂ ಹಾಂ.
ಈಗ ಒಂದಿನ ಒಂದೂವರೆ ದಿನದಲ್ಲಿ ರೀಚ್ ಆಯ್ತೈತೆ ಎಲ್ಲ. ಇದು ಅಡ್ವಾಂಟೇಜಸ್ಸು ಇದೆ, ಡಿಸ್ಅಡ್ವಾಂಟೇಜಸ್ಸು ಇದೆ. ಬಟ್ ಏನಂದರೆ ಇದನ್ನು ಆಗುಹೋಗುಗಳನ್ನ ಚರ್ಚೆ ಮಾಡಿ ICC ಮೀಟಿಂಗಲ್ಲಿ ನೋಟಿಫಿಕೇಶನ್ ಮಾಡಿಸಿ ಇದನ್ನು ಕಾಮಗಾರಿನ ತಗೊಳ್ಳೋದು. ಈ ಮುಂಚೆ.